ನಮಸ್ಕಾರ ವೀಕ್ಷಕರೇ, kala TV kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕಾಯಿ ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ಕಾಯಿ ಒಬ್ಬಟ್ಟು ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿ ರುಚಿಯಾಗಿರುತ್ತೆ. ಹಾಗೆ ತುಂಬ ಈಸಿಯಾಗಿ ಕಾಯಿ ಒಬ್ಬಟ್ಟನ್ನ ಮಾಡ್ಕೊಂಬೋದು. ಒಂದು ಗಂಟೆ ಒಳಗಡೆ ನಾವು ಕಾಯಿ ಒಬ್ಬಟ್ಟನ್ನ ರೆಡಿ ಮಾಡ್ಕೊಬೋದು. ಟೇಸ್ಟಿಯಾಗಿ ಮತ್ತು ರುಚಿಕರವಾದ ಕಾಯಿ ಒಬ್ಬಟ್ಟನ್ನ ಹೇಗೆ ಸರಳವಾಗಿ ಮಾಡ್ಬೋದು ಅಂತಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ. 8 ದಿವಸ ಆದ್ರೂ ಕಾಯಿ ಒಬ್ಬಟ್ಟನ್ನ ನಾವು ಮನೆಯಲ್ಲಿ ಮಾಡಿ ಇಟ್ಕೊಂಡ್ರೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಅದೇನು ಹಾಳಾಗೋಗೋದಿಲ್ಲ. ನೋಡಿ, ಇವತ್ತು ನಾನು ಮನೆ ದೇವ್ರಿಗೆ ಹೋಗಿದ್ವಿ. ಒಂದು 8ರಿಂದ 10 ಕಾಯಿ ಒಡೆದೇ ಒಡೆದೇ ಇರ್ತೀವಿ. ಅಷ್ಟು ಕಾಯೆಲ್ಲ ನಾವು ಒಣಗಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಮತ್ತು ಏನಾದರೂ ಸಿಹಿ ಮಾಡಬೇಕು, ಮನೆ ದೇವ್ರಿಗೆ ಪೂಜೆ ಮಾಡಿಸಿದ ತೆಂಗಿನಕಾಯಿಂದ ಏನಾದರೂ ಸಿಹಿ ಮಾಡಬೇಕು ಅಂತಂದ್ಬಿಟ್ಟು ಹಿರಿಯರೆಲ್ಲ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಕಾಯಿ ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತಂದ್ಬಿಟ್ಟು ತಡ ಮಾಡ್ದಲೇ ನೋಡ್ಕೊಂಬರೋಣ. ಕಾಯಿ ಒಬ್ಬಟ್ಟು ಮಾಡೋದಕ್ಕೆ ಮೊದಲು ನಾನು ಕನ್ಕನ ಕಲಸ್ಕೊತಾ ಇದ್ದೀನಿ. ಒಂದು 100 ಗ್ರಾಮು ಚಿರೋಟಿ ರವೆ, ಹಾಗೆ ಒಂದು 400 ಗ್ರಾಮು ಮೈದಾನ ಹಾಕ್ಕೊಂಡು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೋಡಿ ಎಲ್ಲ ಒಂದು ಸಲ ನೀರು ಹಾಕ್ಕಂದಲೇ ಎಲ್ಲನ ಉಪ್ಪು ಹೊಂದ್ಕೊಳೋ ಹಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ನಾನು ಮಾಡ್ಕೊಬೋದು ಅಂತ ಮೊದಲೇ ಹೇಳಿದೆ. ಮೊದಲು ನಾವು ಕನ್ಕನ ಕಲಸಿ ಇಟ್ಕೊಂಡ್ರೆ ಒಂದು ಅರ್ಧ ಗಂಟೆನಾದ್ರೂ ನೆಂದರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮೊದಲು ನಾವು ಕಾಯಿ ಒಬ್ಬಟ್ಟು ಮಾಡೋದಕ್ಕಿಂತ ಮುಂಚೆಗೆ ಕನ್ಕ ಕಲಸಿಟ್ಕೊಂಡ್ರೆ ಅರ್ಧ ಗಂಟೆ ಇಲ್ಲ 2 ಅವರ್ ನೆಂದ್ರೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಹೀಗೆ ಕಲಿಸ್ಕೊಬೇಕಾಗುತ್ತೆ. ನೋಡ್ತಾ ಇದ್ದರೆ ಗೊತ್ತಾಗುತ್ತೆ ಯಾವ ಹದದಲ್ಲಿ ಕಲಿಸ್ಕೊಬೇಕು ಅಂತಂದ್ಬಿಟ್ಟು. ತುಂಬ ನೀರು ಹಾಕಬೇಡಿ, ನೋಡಿಕೊಂಡು ನೋಡಿಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಯಾಕೆಂದರೆ ತುಂಬ ನೀರು ಹಾಕ್ಕೊಂಡ್ರೆ ಮತ್ತೆ ಚಿರೋಟಿ ರವೆ ಇಲ್ಲ ಅಂತಂದರೆ ಮೈದಾ ಹಾಕ್ಕೊಂಡು ಮತ್ತೆ ಕಲಿಸ್ಕೊಬೇಕಾಗುತ್ತೆ. ಆಗ ಕನಕ ಜಾಸ್ತಿ ಆಗುತ್ತೆ. ನೋಡಿಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಈಗ ಒಂದು 100 ಗ್ರಾಮು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಒಬ್ಬಟ್ಟು ಅಂದರೆ ಎಣ್ಣೆ ಬೇಕಾಗುತ್ತೆ, ಜಾಸ್ತಿನೇ ಬೇಕಾಗುತ್ತೆ. ಏಕೆಂದರೆ ಕನ್ಕಲ್ ತುಂಬಾ ತೆಳುವಾಗಿರೋದ್ರಿಂದ ಅದು ಪೇಪರ್ಗಾಗಿರ್ಬೋದು, ಒಬ್ಬಟ್ಟಿನ ಪೇಪರ್ ಇರ್ತಲ್ಲ ಆ ಪೇಪರ್ಗೆ, ಇಲ್ಲಾಂದರೆ ಕವರ್ಗಳಿಗೆ, ನಾವು ಬಾಳೆ ಎಲೆಯಲ್ಲಿ ಮಾಡಿದ್ರೆ ಬಾಳೆ ಎಲೆಗೆಲ್ಲ ಅಂಟ್ಕೊತಾ ಇರುತ್ತೆ, ಮತ್ತು ಕೈಗೆಲ್ಲ ಅಂಟ್ಕೊತಾ ಇರುತ್ತೆ. ಅದಕ್ಕೋಸ್ಕರ ನಾವು ಒಬ್ಬಟ್ಟು ಮಾಡಬೇಕಾದ್ರೆ ಯಾವಾಗಲೂ ಎಣ್ಣೆ ಜಾಸ್ತಿನೇ ಇಟ್ಕೊಂಡು ಮಾಡಬೇಕಾಗುತ್ತೆ. ನಾನು ಇಲ್ಲಿ 100 ಗ್ರಾಮು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲ ಹೊಂದ್ಕೊಳೋ ಹಾಗೆ ಮತ್ತು ಹಾಗೆ ನೆನೆಯೋ ಹಾಗೆ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ ಇದು ತೆಗೆದು ಸೈಡ್ಗೆ ಇಟ್ಕೊತಾ ಇದ್ದೀನಿ. ಒಂದು ಅರ್ಧ ಗಂಟೆ ನೆನ್ಕೊಳ್ಳಿ. ಈಗ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ, ಅಂದರೆ ಕಾಯಿನ ತುರಿದಿಟ್ಕೊಂಡಿದ್ದೀನಿ. ಒಂದು 10 ಹೋಳು ಕಾಯಿ ತುರಿದಿಟ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಬೆಲ್ಲಕ್ಕೆ ನೀರು ಹಾಕ್ಬಿಟ್ಟು ಇದನ್ನು ಕರಗಿಸ್ಕೊತೀನಿ. ಜಸ್ಟ್ ಕರಗಿಸ್ಕೊಂಡ್ರೆ ಸಾಕು, ಪಾಕ ಏನು ಬರೋದು ಬೇಡ. ಏಕೆ ಅಂದರೆ ಕಲ್ಲು ಇರ್ತವೆ ಅಂತಂದ್ಬಿಟ್ಟು ಬೆಲ್ಲದಲ್ಲಿ ಮೊದಲು ಕರಗಿಸ್ಕೊಬೇಕಾಗುತ್ತೆ. ಈಗ ಒಂದು 10 ಮಿಕ್ಸಿ ಜಾರ್ಗೆ ಏಲಕ್ಕಿ ಕಾಯಿ ಹಾಕ್ಕೊಂಡು ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೀರು ಹಾಕ್ತಲೇ ರುಬ್ಕೊಬೇಕಾಗುತ್ತೆ. ಆದಷ್ಟು ನೀರು ಒಂದು ಸ್ವಲ್ಪನೂ ಹಾಕ್ಕೊಬೇಡಿ, ಏಕೆಂದರೆ ನಾವು ಮೊದಲೇ ಎಲ್ಲ ಚೆನ್ನಾಗಿ ಕಾಯಿ ತುರಿದಿದ್ದಾದಮೇಲೆ ನಾವು ಪಾಕ ತಗೊಂಡ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಕಾಯೆಲ್ಲನ ಮತ್ತೆ ನುಣ್ಣಗೆ ರುಬ್ಬೋದಕ್ಕೆ ಬರೋದಿಲ್ಲ. ಬೆಲ್ಲ ಎಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಅಂಟ್ಕೊತಾ ಇರುತ್ತೆ. ನಾವು ಜಾರ್ಗೆಲ್ಲನ ಹಾಕಿದಾಗ ಪಾಕ ಮಾಡಾದಮೇಲೆ ನಾವು ಜಾರ್ಗೆ ಹಾಕಿದ್ರೆ ಅದೇನಾಗುತ್ತೆ, ಎಲ್ಲ ಚೆನ್ನಾಗಿ ಅಂಟ್ಕೊತಾ ಇರುತ್ತೆ. ಅದ್ರ ಬದಲು ಈಗ ತೆಂಗಿನಕಾಯಿ ತುರಿದಾದಮೇಲೆ ನಾವು ಮಿಕ್ಸಿ ಜಾರಲ್ಲಿ ನೀರು ಹಾಕ್ತಲೇ ನುಣ್ಣಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಂಡ್ರೆ ತುಂಬ ಚೆನ್ನಾಗಿ ಮತ್ತು ಇನ್ನೊಂದು ಸಲ ರುಬ್ಬೋ ಅವಶ್ಯಕತೆ ಇರೋದಿಲ್ಲ. ನೋಡಿ, ಈಗ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ನಾನು ಒಂದು ಸ್ವಲ್ಪ ನೀರು ಹಾಕಿರೋದ್ರಿಂದ ಗಟ್ಟಿಯಾಗಿ ನೀರು ಥರ ಬಂದಿದೆ ನೋಡಿ. ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಹಾಗೆ ಒಂದು 5ರಿಂದ 6 ನಿಮಿಷ ನಾವು ಸ್ಟವ್ ಮೇಲೆ ಇಟ್ಬಿಟ್ಟು ನೀಟಾಗಿ ಎಲ್ಲನ ಮಿಕ್ಸ್ ಮಾಡ್ಕೊಬೇಕು. ಆಗ ಅದರೊಳಗಿರೋ ನೀರಿನ ಅಂಶ ಎಲ್ಲನ ಹೋಗುತ್ತೆ. ತೆಂಗಿನಕಾಯಿಯಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಿ ಹಾಗೆ ಅದರೊಳಗಿರೋ ಎಣ್ಣೆ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಬಿಟ್ಕೊಳ್ಳುತ್ತೆ. ತೆಂಗಿನಕಾಯಲ್ಲಿ ತುಂಬ ಎಣ್ಣೆ ಇರುತ್ತಲ್ಲ, ಅದೆಲ್ಲ ಬಿಟ್ಕೊಳ್ಳುತ್ತೆ. ನೋಡಿ, ಈಗ ನಾನು ಸ್ಟವ್ ಮೇಲೆ ಇಟ್ಬಿಟ್ಟು ಒಂದು 5ರಿಂದ 6 ನಿಮಿಷ ಚೆನ್ನಾಗೆಲ್ಲ ಕೈ ಆಡಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಯಾವಾಗಲೂ ಕೈ ಆಡಿಸ್ಕೊಳ್ಳೇಬೇಕಾಗುತ್ತೆ. ನಾವು ಸ್ಟವ್ ಮೇಲೆ ಎಷ್ಟೊತ್ತು ಇಟ್ಟಿರ್ತೀವೋ ಅಷ್ಟೊತ್ತು ಕೈ ಆಡಿಸ್ಕೊಬೇಕು. ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸ್ ಇರೋದ್ರಿಂದ ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 5ರಿಂದ 6 ನಿಮಿಷ ಮಿಕ್ಸ್ ಮಾಡ್ಕೊಳೋದ್ರಿಂದ ಅದರೊಳಗಿರೋ ತೇವಾಂಶ ಎಲ್ಲನ ನೀಟಾಗೆಲ್ಲ ಹೀರ್ಕೊಳ್ಳುತ್ತೆ. ನೋಡಿ, ಈಗೆಲ್ಲ ಆಲ್ಮೋಸ್ಟು ನಮಗೆ ಹೂರ್ಣ ಎಲ್ಲ ರೆಡಿ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ಹಾಗೆಯೇ ಉಂಡೆಗಳ ಥರ ಮಾಡಿಕೊಂಡ್ರು ನಮ್ಗೆ ಒಬ್ಬಟ್ಟು ಮಾಡೋದಕ್ಕೆ ಆಗೋದಿಲ್ಲ ಅಂತ ಅನ್ನೋರು ಉಂಡೆಗಳ್ನ ಮಾಡಿಕೊಂಡು ಹಾಗೆ ಮಕ್ಕಳಿಗೆ ಮನೆಯವ್ರಿಗೆಲ್ಲ ಕೊಟ್ಟರು ನಡೆಯುತ್ತೆ. ನೋಡಿ, ಈಗ ಇಷ್ಟಿಷ್ಟು ಉಂಡೆಗಳು ಮಾಡಿಕೊಂಡ್ರೆ ಲಡ್ಡು ಥರನೂ ಕಾಣಿಸ್ತಾ ಇದೆ. ಈಗ ಬಿಸಿ ಇದೆ, ಬಿಸಿ ಇರಬೇಕಾದ್ರೇ ನಾನು ಒಂದು ಸ್ವಲ್ಪ ಕಟ್ತಾ ಇದ್ದೀನಿ. ತುಂಬಾ ಕೈಯೆಲ್ಲ ಸುಡ್ತಾಯಿತ್ತು. ಒಂದು 2-3 ಬೇಕಾಗಿತ್ತು ಅರ್ಜೆಂಟ್ಗೆ, ಅದಕ್ಕೋಸ್ಕರ ಬಿಸಿ ಇರಬೇಕಾದ್ರೇ ಉಂಡೆಗಳನ್ನ ಮಾಡ್ಕೊತಾ ಇದ್ದೀವಿ. ನಾವು ಈ ರೀತಿ ಹೂರ್ಣ ಮಾಡಿಟ್ಬಿಟ್ಟು ನಾಳೆ ಒಬ್ಬಟ್ಟು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಬ್ಬಟ್ಟು ಅಂದರೆ kaayi obbattu ಅಂದರೆ ಇವತ್ತು ಮಾಡಿ ತಿನ್ನೋದಕ್ಕಿಂತ ಮಾಡಿದ್ದು ನಾಳೆ ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಒಂದು ಸ್ವಲ್ಪ kaayi obbattu ಬೇಳೆ ಒಬ್ಬಟ್ಟಿಗಿಂತ ಒಂದು ಸ್ವಲ್ಪ ಗಟ್ಟಿಯಾಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಬೇರೆ ಏನೂ ಹಾಕಿರೋದಿಲ್ವಲ್ಲ, ನೀರಿನ ಅಂಶ ಏನೂ ಇರೋದಿಲ್ವಲ್ಲ. ಒಂದು 5ರಿಂದ 6 ದಿವಸನಾದ್ರೂ ಆರಾಮಾಗಿ ನಾವು ಫ್ರಿಜ್ಜಿಂದ ಹೊರಗಡೆ ಇಟ್ಕೊಂಡು ಮಾಡ್ಕೊಬೋದು. ನೋಡಿ, ಈಗ ಉಂಡೆಗಳೆಲ್ಲ ಮಾಡ್ಕೊಂಡಿದ್ದಾಯಿತು. ಈಗ ಬಟರ್ ಪೇಪರ್ ತೊಗೊಂಡಿದ್ದೀನಿ. ಇದು ನೋಡಿ, ಈಗ ಒಬ್ಬಟ್ಟಿನ ಪೇಪರ್ ಅಂತ ಕೇಳಿದ್ರೆ ಅಂಗಡಿಗಳಲ್ಲೆಲ್ಲ, ಎಲ್ಲ ಅಂಗಡಿಗಳಲ್ಲಿ, ಪ್ರಾವಿಷನ್ ಸ್ಟೋರ್ಗಳಲ್ಲಿ ಮತ್ತು ಮಾಲ್ಗಳಲ್ಲಿ ಎಲ್ಲ ಸೂಪರ್ ಮಾರ್ಕೆಟೆಲ್ಲ ಸಿಗ್ತಾ ಇರ್ತವೆ. ನೋಡಿ, ಈ ರೀತಿ ತೊಗೊಂಡ್ರೆ ನಾವು ಆರಾಮಾಗಿ ಈಸಿಯಾಗಿ ಮಾಡ್ಕೊಬೋದು. ನಾನು ಒಂದು 2ರಿಂದ 3 ದಿವಸ ಮಾಡಿದ್ದೀನಿ, ಆಲ್ರೆಡಿ ಮಾಡಿದ್ದೀನಿ. ಅದಕ್ಕೋಸ್ಕರ ಈ ಥರ ಇದೆ ಪೇಪರು. ಈಗ ಪೇಪರ್ಗೆಲ್ಲನ ಮತ್ತೆ ಇನ್ನೊಂದು ಸ್ವಲ್ಪ ಎಣ್ಣೆ ಎಲ್ಲ ಸವರ್ಕೊಂಡಾದಮೇಲೆ ಒಂದು ಸ್ವಲ್ಪ ಹೂರ್ಣ ಮತ್ತು ಕನಕನ ತೊಗೊಂಡು ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಕನಕ ತೊಗೊಂಡು ಹೂರ್ಣ ಮಧ್ಯದಲ್ಲಿ ಇಟ್ಬಿಟ್ಟು ನೋಡಿ ಎಲ್ಲ ಕವರ್ ಮಾಡ್ಕೊಬೇಕಾಗುತ್ತೆ. ಕನಕದಿಂದ ಎಲ್ಲ ಕವರ್ ಮಾಡ್ಕೊಬೇಕು. ಇವಾಗ ನೋಡಿ, ಬಟರ್ ಪೇಪರ್ ಮೇಲೆ ಕೈಯಿಂದ ನಾನು ತೊಡ್ತಾ ಇದ್ದೀನಿ. ಇನ್ನೊಂದು ಪೇಪರ್ ಇದ್ದರೆ ಬೇಗ ಈಸಿಯಾಗಿ ಆರಾಮಾಗಿ ತೊಟ್ಬೋದು. ನಾನು ಕೈಯಿಂದ ಯಾವ ರೀತಿ ತೊಟ್ಬೋದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಮ್ಗೆ ಯಾವ್ದು ಅನುಕೂಲ ಇರುತ್ತೋ ಯಾವ ಅನುಕೂಲವಾಗಿ ಮಾಡ್ಕೊಂಡ್ರೆ ಆಗುತ್ತೆ. ಪೇಪರಲ್ಲಿ ತೊಟ್ಟರೆ ಒಂದು ಸ್ವಲ್ಪ ಬೇಗ ಆಗುತ್ತೆ, ಕೆಲಸನೂ ಬೇಗ ಆಗುತ್ತೆ.
ನೋಡಿ, ನಿಮ್ಗೆ ಅನುಕೂಲ ಯಾವ್ದು ಬೇಕೋ ಆ ಥರ ಮಾಡ್ಕೊಳ್ಳಿ. ಮಾಮೂಲಿ ನಾವು ಬೇಳೆ ಒಬ್ಬಟ್ಟೆಲ್ಲ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ನಾವು ಆರಾಮಾಗಿ ಮಾಡ್ಕೊಬೋದು. ಕಾಯಿ ಒಬ್ಬಟ್ಟು ಯಾವುದೇ ಕಾರಣಕ್ಕೂ ಒಂದು ಸ್ವಲ್ಪ ಎಲ್ಲ ಕೀಳೋದಿಲ್ಲ. ಬೇಳೆ ಒಬ್ಬಟ್ಟು ಫಸ್ಟ್ನೇದು ಹಾಕಿದ್ರೆ ಮತ್ತು ಎರಡನೇದಲ್ಲಿ ಹಾಕಿದ್ರೆ ಒಂದು ಸ್ವಲ್ಪ ಎಲ್ಲನ ಇದಾಗ್ತಾ ಇರುತ್ತೆ, ಕಟ್ಟಾದಂಗೆ ಆಗ್ತಾ ಇರುತ್ತೆ, ಕಿತ್ತೋದಂಗೆ. ನೋಡಿ, ಹೀಗೆ ನಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ನಾವು ತೊಟ್ಕೊಂಡು ಆಮೇಲೆ ಹೆಂಚು ಕಾಯಕ್ಕಿಟ್ಟಾದಮೇಲೆ ನಾವು ಹೆಂಚಿನ ಮೇಲೆ ಹಾಕ್ಕೊಬೇಕಾಗುತ್ತೆ. ನೋಡಿ, ಈಗ ನಾನು ಇಷ್ಟು ದೊಡ್ಡದಾಗಿ ತೊಟ್ಕೊಂಡಿದ್ದೀನಿ. ಇನ್ನೊಂದು ತೊಟ್ಬಿಟ್ಟು ತೋರಿಸ್ತೀನಿ. ಒಂದು ಸ್ವಲ್ಪ ಕನಕ ತೊಗೊಂಡು ಅದನ್ನು ಒಂದು ಸ್ವಲ್ಪ ಅಗಲ ಮಾಡಿಕೊಂಡು ಒಂದು ಉಂಡೆ ತೊಗೊಂಡು ಹೂರ್ಣನ ಒಂದು ಉಂಡೆ ತೊಗೊಂಡು ಈಗೆಲ್ಲ ಸುತ್ತ ಈ ರೀತಿ ಕವರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕವರ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಇನ್ನೊಂದು ಸಲ ಕೂಡಿಸ್ಕೊಬೇಕು. ಆಮೇಲೆ ಬಟರ್ ಪೇಪರ್ ಮೇಲೆ ಹಾಕ್ಬಿಟ್ಟು ನಮಗೆ ಒಬ್ಬಟ್ಟು ಎಷ್ಟು ಅಗಲಾಗಿ ಬೇಕೋ ಅಷ್ಟು ಅಗಲಾಗಿ ಈಸಿಯಾಗಿ ತುಟ್ಕೊಬೋದು. ಒಬ್ಬಟ್ಟು ಮಾಡೋದಕ್ಕೆ ಬರಲಿಲ್ಲ ಅಂದ್ರೂ ಸಹ ನೋಡಿಕೊಂಡು ಆರಾಮಾಗಿ ವೀಡಿಯೋಗಳೆಲ್ಲ ಇರ್ತವೆ. ಯೂಟ್ಯೂಬ್ ಇರೋದ್ರಿಂದ ಎಲ್ಲರಿಗೂ ಅನುಕೂಲ ಇದೆ. ಮಾಡೋದಕ್ಕೆ ಬರ್ದಿಲ್ದವ್ರೂ ಸಹ ನಾವು ಆರಾಮಾಗಿ ಅಡುಗೆನ ಮಾಡಿ ಕಲ್ತ್ಕೊಬೋದು. ನೋಡಿಬಿಟ್ಟು ಮಾಡಿಕೊಂಡು ಆರಾಮಾಗಿ ಕಲ್ತ್ಕೊಬೋದು. ನೋಡಿ ಫ್ರೆಂಡ್ಸ್, ಇವಾಗ ನಾವು ಯಾವ ರೀತಿ ಒಬ್ಬಟ್ಟನ್ನ ತೊಟ್ಬೋದು ಅಂತ ಅಂದ್ಬಿಟ್ಟು ಬಟರ್ ಪೇಪರ್ ಮೇಲೆ ಈಸಿಯಾಗಿ ಯಾವ ರೀತಿ ತೊಟ್ಬೋದು ಅಂತ ಅಂದ್ಬಿಟ್ಟು ನಾನು ಸಿಂಪಲಾಗಿ ತೋರಿಸಿದ್ದೀನಿ. ಬಟರ್ ಪೇಪರ್ ಇಲ್ಲ ಅಂತಂದರೆ ನಾವು ಮಾಮೂಲಿ ಎಣ್ಣೆ ಕವರ್ ಇರ್ತಾವಲ್ಲ, ಆ ಎಣ್ಣೆ ಕವರು ಮತ್ತು ಸೀರೆ ಕವರು ಮತ್ತು ಎಣ್ಣೆ ಕವರ್ ಏನೂ ಇಲ್ಲ ಅಂತಂದರೂ ಬಾಳೆ ಎಲೆ ಮೇಲೂ ಆರಾಮಾಗಿ ತೊಟ್ಕೊಬೋದು. ಬಾಳೆ ಎಲೆ ಮೇಲೆ ತೊಟ್ಕೊಂಡಾದಮೇಲೆ ನಾವು ಹೆಂಚಿನ ಮೇಲೆ ಡೈರೆಕ್ಟಾಗಿ ಹಾಕ್ಬೋದು, ಅಷ್ಟು ಈಸಿಯಾಗಿರುತ್ತೆ. ಈ ಕವರ್, ಸೀರೆ ಕವರು ಮತ್ತು ಎಣ್ಣೆ ಕವರ್ ಮೇಲೆಲ್ಲ ತೊಟ್ಟಿದ್ರೆ ಕೈಗೆ ಹಾಕ್ಕೊಂಡು ನಾವು ಆಮೇಲೆ ಹೆಂಚಿನ ಮೇಲೆ ಹಾಕ್ಕೊಬೇಕಾಗುತ್ತೆ. ನಾನು ಇವತ್ತು ಬಟರ್ ಪೇಪರ್ ಮೇಲೆ ತೊಟ್ಟಿರೋದ್ರಿಂದ ಡೈರೆಕ್ಟಾಗಿ ಹೆಂಚಿನ ಮೇಲೆ ಹಾಕ್ಕೊತೀನಿ, ಆಮೇಲೆ ಬಿಡಿಸ್ಕೊತೀನಿ. ನೋಡಿ, ಈಸಿಯಾಗಿ ಆರಾಮಾಗಿ ಬಿಡಿಸ್ಬೋದು, ಏನು ಸುಟ್ಟೋಗೋದಿಲ್ಲ ಮತ್ತು ಪೇಪರ್ ಏನೂ ಆಗೋದಿಲ್ಲ. ಒಂದು 5ರಿಂದ 6 ಸಲ ನಾವು ಆರಾಮಾಗಿ ಯೂಸ್ ಮಾಡ್ಕೊಬೋದು ಬಟರ್ ಪೇಪರ್ನ. ಒಂದು ಸಲ ತಗೊಂಡಾದಮೇಲೆ ನೋಡಿ, ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ತುಂಬ ಚೆನ್ನಾಗಿ ಮೈದಾ ಎಲ್ಲ ಬೇಯಬೇಕು, ಇಲ್ಲ ಅಂತಂದರೆ ಹೊಟ್ಟೆ ನೋವು ಬರುತ್ತೆ ಅಂತಂದ್ಬಿಟ್ಟು ನಾವು ಒಬ್ಬಟ್ಟೆಲ್ಲ ಚೆನ್ನಾಗಿ ಬೇಯಿಸ್ತೀವಿ. ಎಲ್ಲ ಕಡೆಯೂ ಕನಕ ಎಲ್ಲ ಚೆನ್ನಾಗಿ ಬೆಂದಿರಬೇಕು, ಅಲ್ಲಿವರೆಗೂ ಬೇಯಿಸ್ಬೇಕು. ಇಲ್ಲ ಅಂತಂದರೆ ನಮ್ಮ ಮನೆಯೆಲ್ಲ ಹೇಳ್ತಾ ಇರ್ತಾರೆ ಹೊಟ್ಟೆ ನೋವು ಬರುತ್ತೆ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ಲಾಗಿ ಸರಳವಾಗಿ ಟೇಸ್ಟಿಯಾಗಿ ಕಾಯಿ ಒಬ್ಬಟ್ಟನ್ನ ಮನೇಲಿ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ನಾನು ಸರಳವಾಗಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ. ಯಾರೆಲ್ಲ ಕಾಯ ಒಬ್ಬಟ್ಟು ಇಷ್ಟಪಡ್ತೀರೋ ಅವರೆಲ್ಲ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ವ್ಯಕ್ತಪಡಿಸಿ ಹೇಗೆ ಬಂದಿದೆ ಈ ವಿಡಿಯೋ ಅಂತ ಅಂದ್ಬಿಟ್ಟು. ಹಾಗೆ ನಿಮ್ಗೆ ಗೊತ್ತಿರೋರಿಗೆ, ನಿಮ್ಮ ಹಿತೈಷಿಗಳಿಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಇದರ ಜೊತೆಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಕೊಡಿ. ನಿಮ್ಮ ಮನೆ ಮಗಳು ಕಲಾ ಬೆಳೆಯೋದಕ್ಕೆ ಅವಕಾಶ ಆಗುತ್ತೆ. ಇಷ್ಟೊತ್ತು ಈ ವಿಡಿಯೋನ ನಿಮ್ಮ ಬಿಡುವಿಲ್ಲದ ಸಮಯದಲ್ಲಿ ಬಿಡುವು ಮಾಡಿಕೊಂಡು ಈ ಚಾನಲ್ನ ಓಪನ್ ಮಾಡಿ ಕೊನೆವರೆಗೂ ನೋಡಿದ್ದಕ್ಕೆ ನಾನು ತುಂಬ ಹೃದಯದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದನ ಅರ್ಪಿಸ್ತಾ ಇದ್ದೀವಿ.
ಮನೆ ದೇವ್ರಿಗೆ ನಾವು ಕಾಯಿ ಒಡೆದಿರ್ತೀವಲ್ಲ, ಆ ಕಾಯಿನ ಯಾವಾಗ್ಲೂ ಹೇಳ್ತಾ ಇರ್ತಾರೆ ಹಿರಿಯರೆಲ್ಲನ, ಆದಷ್ಟು ಸಿಹಿ ಮಾಡಬೇಕು ಅಂತಂದ್ಬಿಟ್ಟು. ತುಂಬ ಜಾಸ್ತಿ ನಾವು ಕಾಯಿನ ಒಡೆದಿರೋದ್ರಿಂದ ಮನೆ ದೇವ್ರಿಗೆಲ್ಲ ಹೋದಾಗ ಅವು ಏನಿಲ್ಲ ಅಂದರೂ 5-6 ಕಾಯನ್ನು ಒಡೆದಿರ್ತೀವಿ. ಅದನ್ನು ನಾವು ಬೇರೆಯವ್ರಿಗೆ ಕೊಡಲೂಬಾರ್ದು ಅಂತಂತಾರೆ, ಅಷ್ಟು ಜಾಸ್ತಿ ಕೊಡಬಾರ್ದು ಅಂತಂತಾರೆ. ಅದನ್ನೆಲ್ಲ ಒಣಗಿಸ್ಬಿಟ್ಟು ಮತ್ತು ಸಾಂಬಾರು ಮಾಡೋದ್ರ ಬದಲು ಆ ದೇವರಿಗೆ ಒಡೆದಿರೋ ಕಾಯಿನ ಉಪಯೋಗಿಸ್ಕೊಂಡು ನಾವು ಕಾಯಿ ಒಬ್ಬಟ್ಟನ್ನ ಸಿಂಪಲಾಗಿ ಮಾಡ್ಬೋದು. ಮತ್ತು ಪಾಯಸ ಎಲ್ಲ ಮಾಡ್ಬೋದು. ಪಾಯಸಕ್ಕೆಲ್ಲ ಜಾಸ್ತಿ ಬೇಕಾಗೋದಿಲ್ಲ ಕಾಯಿ, ಅದಕ್ಕೋಸ್ಕರ kaayi obbattu ಇಲ್ಲ ಅಂತಂದರೆ ಇದು ಕಾಯಿಂದ ಉಂಡೆಗಳ್ನ ಆರಾಮಾಗಿ ಮಾಡ್ಕೊಬೋದು. ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋನ ಮಾಡಿಬಿಟ್ಟು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನಾವು ತೆಂಗಿನಕಾಯಿನ ಹಾಗೇ ಅಕ್ಕಪಕ್ಕದವ್ರಿಗೆಲ್ಲನ ನಾವು ದೇವ್ರ ಪ್ರಸಾದವಾಗಿ ಕೊಡೋದ್ರ ಬದಲು ಈ ರೀತಿ ಎಲ್ಲ ಕಾಯಿಗಳ್ನ ತುರಿದ್ಬಿಟ್ಟು ನಾವು ಆರಾಮಾಗಿ ಒಂದೆರಡೆರಡು ಒಬ್ಬಟ್ಟನ್ನ ನಮ್ಮ ಪಕ್ಕದ ಮನೆಯವ್ರಿಗೆ, ನಮ್ಮ ರಿಲೇಟಿವ್ಗೆಲ್ಲನ ಕೊಡ್ಬೋದು. ಅಲ್ಲೇ ಅಕ್ಕಪಕ್ಕದಲ್ಲಿರೋರಿಗೆಲ್ಲನ ಕೊಡ್ಬೋದು, ನಮ್ಮ ಫ್ರೆಂಡ್ಸ್ಗಳಿಗೆಲ್ಲನ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಹಾಗೆ ಈ ಇವತ್ತು ಕೊಟ್ಟಿರೋ ಮಾಹಿತಿನೂ ಸಹ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you friends.